ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Jhon Deere 5210 Gear Pro ಗಾಡಿ. 2023-24 ಮಾಡಲ್ ಗಾಡಿ ಇದು. 52 HP ಬರುತ್ತೆ ಗಾಡಿ. ಗಾಡಿ 280 ಗಂಟೆ ಅಷ್ಟೇ ಓಡಿರೋದು. ಗಾಡಿಯಲ್ಲಿ ನಿಮಗೆ ಫೀಚರ್ಸ್ ಬಂದು ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿದೆ ಗಾಡಿದು, ಕ್ಲಿಯರ್ ಆಗೈತೆ. ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ ಗಾಡಿಗೆ. ಗಾಡಿದು ಲೊಕೇಶನ್ ಬಂದಿರೋದು ಬಿಜಾಪುರದಲ್ಲಿ. ಗಾಡಿಗೆ ಪ್ರೈಸ್ ಹೇಳ್ತಾ ಇರೋದು ಬಂದು 8,10,000 ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಹೋದರೆ ಒಂದು 10-20 ಸಾವಿರ, 30,000 ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಗಾಡಿ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು. 52 HP ಬರ್ತದೆ ಇಂಜಿನ್ ಇದು. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನು ಸಾಮಾನು ಕೊಡ್ತಾ ಇಲ್ಲ. ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು ಫೋಟೋದಲ್ಲಿ. 100% ಟೈರ್ಗಳಿದ್ದಾವೆ. ಇನ್ನು ಬಾಡಿ ವುಡ್ಡ ಬಂಪರ್ ಕಟ್ಟಿಲ್ಲ ಗಾಡಿಗೆ. ಇಂಜಿನ್ ಒಂದೇ ಕೊಡ್ತಾ ಇರೋದು. Jhon Deere ಗಾಡಿ, 23-24 ಮಾಡಲ್ ಗಾಡಿ ಇದು. ಇಂಜಿನ್ ಕಂಡೀಷನ್ನು ಎಲ್ಲ ನೀಟಾಗೈತೆ ಗಾಡಿದು. ಗಾಡೀಲಿ ಪವರ್ ಸ್ಟೇರಿಂಗ್ ಬರುತ್ತೆ ನಿಮಗೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. 8.10 ಹೇಳ್ತಾ ಇದ್ದಾರೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಲೋನ್ ಆಪ್ಷನ್ನು ಬೇಕಂದರೆ ನಮ್ಮ ಕಡೆಯಿಂದ ಲೋನ್ ಮಾಡಿಸಿ ಅವರೇ ಕೊಡ್ತಾರೆ. ಇದು ಗಾಡಿ ಇರೋದು ಬಿಜಾಪುರದಲ್ಲಿ, ಬಿಜಾಪುರ ಲೊಕೇಶನು. 8,10,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. 23-24 ಮಾಡಲು, 52 HP ಗಾಡಿ. ನೋಡಿ, ವಿಡಿಯೋ ಕೆಳಗಡೆ ಯಾರಾದರೂ ಬೇಕಾಗಿದ್ದರೆ ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ಟೈಟಲಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. Thank you.